ನಮಸ್ಕಾರ ಬಂಧುಗಳೇ, ಇಂದು ನಾವು ಹೊಸ ಒಂದು ವಿಚಾರವನ್ನು ನಿಮ್ಮ ಜೊತೆ ಚರ್ಚೆ ಮಾಡಬೇಕಂತಿದ್ದೇನೆ. ಬಿಸಿಲಿಗೆ ಹೋದ ಕೂಡಲೇ ದಣಿವು, ಮಾತಿನಲ್ಲಿ ಯಾವುದೇ ಸಂಬಂಧವಿಲ್ಲದ ಹಾಗೆ ಮಾತನಾಡುವುದು, ಕೆಲಸಕ್ಕೂ ಮಾತಿಗೂ ಯಾವುದೇ ಸಂಬಂಧವಿರುವುದಿಲ್ಲ, ಮಾತನಾಡುವಾಗ ಕ್ರಮವಲ್ಲದಿರುವುದು, ಬೇಗನೆ ಕೋಪ ಮಾಡಿಕೊಳ್ಳುವುದು, ಅಳುವುದು, ಕಿರಿಚಾಡುವುದು, ನಿದ್ರೆ ಇಲ್ಲದಿರುವುದು, ಇಂತಹ ಸಮಸ್ಯೆಗಳು ನಿಮಗೆ ಕಂಡಾಗ ಯಾಕೆ ಹೀಗಾಗುತ್ತದೆ, ಇದೇನೋ ಸಾಮಾನ್ಯ ಇರ್ಬೋದು ಅಂತ ನೀವು ಅದನ್ನು ಬಿಟ್ಟು ಬಿಡಬಹುದು. ಆದರೆ ಇಂತಹ ಸಮಸ್ಯೆಗಳಿಗೆ ಬಹಳ ಅಪಾಯ ತಂದೊಡ್ಡುವಂತಹ ಸಾಧ್ಯತೆ ಇದೆ. ಇಂತಹ ಸಮಸ್ಯೆಗಳಿಂದ ನಿಮ್ಮ ಜೀವನದಲ್ಲಿ ಹಲವು ರೀತಿಯ ಸಮಸ್ಯೆಗಳು, ಕೊನೆಗೆ ಪ್ರಾಣವನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಇದಕ್ಕೆ ಕಾರಣವೇನು, ಇದನ್ನು ಹೇಗೆ ಬರುತ್ತದೆ ಎಂಬುದನ್ನು ತಿಳಿದುಕೊಳ್ಳುವ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ. Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ನಾನು ಇವಾಗ ನಿಮಗೆ ಒಂದು ಹೊಸ ವಿಚಾರವನ್ನು ಹೇಳ್ತಿದ್ದೇನೆ ಅಂತ ಹೇಳಿದ್ದೀನಿ. ಅಂದರೆ ನಿಮಗೆ ಈ ಹೈಪೋಟ್ರೋನಿಯಾ ಎಂಬ ಒಂದು ಸಮಸ್ಯೆ ಕಾಣಿಸಿಕೊಳ್ಳುವುದುಂಟು. ಹೈಪೋಟ್ರೋನಿಯಾ ಅಂದರೆ ಏನು, ಅದರಿಂದ ಹೇಗೆ ಬರುತ್ತದೆ ಎಂಬುದನ್ನು ನೀವು ತಿಳ್ಕೋಬೇಕು. ಸಾಮಾನ್ಯವಾಗಿ ಇದು ಎಲ್ಲವೂ ಸೋಡಿಯಂನ ಕೊರತೆಯಿಂದ ನಿಮಗೆ ಬರುವಂತಹ ಒಂದು ಸಮಸ್ಯೆ. ಸೋಡಿಯಂ ಕೊರತೆ ಹೇಗಾಗುತ್ತದೆ, ಅದನ್ನು ಹೇಗೆ ನಾವು ಅದನ್ನು ಫಿಲಪ್ ಮಾಡಬೇಕು, ಆ ಕೊರತೆಯನ್ನು ಹೇಗೆ ನೀಗಿಸಬೇಕು ಎಂಬುದನ್ನು ತಿಳ್ಕೋಬೇಕು. ಮೊದಲನೇದಾಗಿ ಒಬ್ಬ ಮನುಷ್ಯನ ದೇಹದಲ್ಲಿ 135ರಿಂದ 140 ಪರ್ ಲೀಟರಿಗೆ ಸೋಡಿಯಂ ಇರಬೇಕು. ಆ ಸೋಡಿಯಂ ಆ ಮಟ್ಟದಲ್ಲಿ ಇದ್ದಾಗ ನೀವು ಆರೋಗ್ಯವಾಗಿರುತ್ತೀರಿ. ನಿಮ್ಮ ಮೈಂಡ್ ಕರೆಕ್ಟಾಗಿ ಕೆಲಸ ಮಾಡುತ್ತೆ, ನಿಮ್ಮ ನರಮಂಡಲಗಳು ಕರೆಕ್ಟಾಗಿ ಕೆಲಸ ಮಾಡುತ್ತೆ, ನಿಮ್ಮ ಮಾಂಸಖಂಡಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡುತ್ತದೆ, ನಿಮ್ಮ ದೈಹಿಕ ಕ್ರಿಯೆಗಳು ಸರಾಗವಾಗಿ ನಡೆಯುತ್ತೆ. ಇದು ಎಲ್ಲಾದರೂ 130ರಿಂದ ಕಡಿಮೆ ಆದರೆ ಕೂಡಲೇ ನಿಮಗೆ ಇಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಹೆಚ್ಚಾಗಿ ಇದು ಹಾಸಿಗೆ ಹಿಡಿದಂತಹ ಜನಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಅಂದರೆ ವಯಸ್ಸಾದ ಸ್ವಲ್ಪ ವಯಸ್ಸಾದ ಮೇಲೆ ಬರುವಂತಹ ಜನಗಳ ಒಂದು ರೋಗ. ಆದರೆ ಹಾಗಾಗಿ ಯುವಕರಲ್ಲೂ ಇಂತಹ ಸಮಸ್ಯೆ ಕಾಣಿಸಿಕೊಳ್ಳುವುದುಂಟು. ಅದಕ್ಕೂ ಹಲವಾರು ಕಾರಣಗಳಿವೆ. ಅದನ್ನೆಲ್ಲ ಹೇಳುವ ಮೊದಲು ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂಬಲ್ಲಿ ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಬರುವ ಇಂತಹ ಎಲ್ಲ ವೀಡಿಯೋಗಳನ್ನು ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತದೆ. ಆವಾಗ ನೀವು ಎಲ್ಲ ವೀಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ.
ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಲು ಮರೆಯಬೇಡಿ. ಈಗ ನಾನು ನಿಮಗೆ ವಿಷಯಕ್ಕೆ ಬರ್ತೇನೆ ನೋಡಿ. ಏನು ವಿಷಯ ಅಂದರೆ, ಯಾರಿಗೆ ಎಲ್ಲದಕ್ಕೂ ಕನ್ಫ್ಯೂಷನ್ ಆಗುತ್ತೋ, ದಣಿವು, ಬಿಸಿಲಿಗೆ ಹೋದ ಕೂಡಲೇ ದಣಿವು, ವಾಂತಿ ಆಗುತ್ತೆ, ಕೆಲವರಿಗೆ ವಾಕರಿಕೆ ಬರುತ್ತೆ, ತಲೆನೋವು ಬರುತ್ತೆ, ನಿದ್ದೆ ಮಾಡೋಕ್ಕೆ ಹೋದರೆ ನಿದ್ದೆ ಬರೋದೇ ಇಲ್ಲ, ಏನೇನೋ ಕನವರಿಕೆ, ಏನೇನೋ ಕಷ್ಟ, ಏನೇನೋ ಯೋಚನೆಗಳು ಹೆಚ್ಚಾಗುವುದು. ಇದನ್ನು ಹೈಪೋನೋಟ್ರಿಯಾ ಅಂತ ಹೇಳ್ತಾರೆ. ಅದೇ ಎಲ್ಲದರಲ್ಲೂ ಕ್ರಮ ತಪ್ಪುವುದೇ ಇದರ ಮುಖ್ಯ. ನಿಮ್ಮ ಮಾಂಸಖಂಡ ಇರ್ಬೋದು, ನಿಮ್ಮ ನರಮಂಡಲ ಇರ್ಬೋದು, ನಿಮ್ಮ ರಕ್ತ ಪರಿಚಲನೆ ಇರ್ಬೋದು, ಅಥವಾ ನಿಮ್ಮ ಮೆದುಳಿನ, ಮುಖ್ಯವಾಗಿ ಮೆದುಳು, ಮೆದುಳು ಅಂದರೆ ಮೈಂಡ್, ಬ್ರೈನಲ್ಲಾಗಿರ್ಬೋದು. ಇಂತಹ ಎಲ್ಲವೂ ಕ್ರಮ ತಪ್ಪುವುದರಿಂದ ನಿಮಗೆಲ್ಲವೂ ಕನ್ಫ್ಯೂಷನ್, ಯಾವುದು ಮಾಡ್ತಾಯಿದ್ದೇನೆ, ಏನು ಮಾಡ್ತಾಯಿದ್ದೇನೆ, ಏನು ನನ್ನ ಜೀವನ ಹೇಗಿರುತ್ತೆ, ಒಂಥರ ಭಯ, ಆಮೇಲೆ ಒಂಥರ ಕೋಪ, ತಾಪಗಳು ಎಲ್ಲವೂ ಇವರಿಗೆ ಕಾಣಿಸಿಕೊಳ್ಳುತ್ತದೆ. ಇದಕ್ಕೆ ಮೊದಲನೇದು ವಾಂತಿ ಆಗುವ ಆಕಾರಕ್ಕೆ, ರಕ್ತ ಒತ್ತಡ ಕಡಿಮೆ ಹೆಚ್ಚಾಗುವುದು ಇಲ್ಲವೂ ಇರುತ್ತೆ. ಇಂತಹ ಸಮಸ್ಯೆಗಳು ಎದುರಾದಾಗ ಏನೋ ಸಾಮಾನ್ಯ ಕಾಯಿಲೆ ಅಂತ ನಾವು ಬಿಟ್ಟುಬಿಡ್ಬೋದು, ಕ್ರಮೇಣ ಅದು ಸ್ವಲ್ಪ ಸುಧಾರಿಸ್ಬೋದು, ಅಥವಾ ಇನ್ನು ಕೆಲವರಿಗೆ ಅದು ಸುಧಾರಿಸುವುದೇ ಇಲ್ಲ. ಹೀಗೆ ಬೆಳೆದು ಬೆಳೆದು ಕೊನೆಗೆ ಯಾವುದೇ ಔಷಧ ಕೊಟ್ಟರೂ ಅವರಿಗೆ ಅದು ಅವರ ದೇಹದಲ್ಲಿ ಕೆಲಸ ಮಾಡುವುದಿಲ್ಲ. ಅವರು ಕ್ರಮೇಣ ನರಳಿ ಕೋಮಾ ಸ್ಟೇಜ್ಗೆ, ಅಂದರೆ ಪ್ರಜ್ಞೆ ಹೋಗುವಂಥ ಸ್ಥಿತಿ ಬರ್ಬೋದು. ಪ್ರಜ್ಞೆ ಹೋದ ಕೂಡಲೇ ಅವರು ಯಾವುದೇ ಔಷಧಿ ಕೊಟ್ಟರೂ ಫಲ ಕೊಡದೆ ಕೊನೆಗೆ ಅವರು ಪ್ರಾಣವನ್ನೇ ಕಳೆದುಕೊಳ್ಳಬೇಕಾಗುತ್ತೆ. ಅಂತಹ ಒಂದು ದೊಡ್ಡ ಒಂದು ಗಂಡಾಂತರವನ್ನು ತಂದೊಡ್ಡುವಂಥದ್ದು ಸೋಡಿಯಂನ ಕೊರತೆ. ಸೋಡಿಯಂನ ಕೊರತೆ ಹಿಂದೆ ಯಾರೂ ಆ ಸೋಡಿಯಂನ ಕೊರತೆಯನ್ನು ಬಗ್ಗೆ ಯೋಚನೆ ಮಾಡಿರಲಿಲ್ಲ. ಯಾಕಂದರೆ ನಮ್ಮ ಸಾಮಾನ್ಯವಾಗಿ ನಮ್ಮ ಉಪ್ಪಿನಿಂದ ನಾವು ಅಡುಗೆಗೆ ಬಳಸುವಂಥ ಉಪ್ಪು ಇದೆಯಲ್ಲ, ಆ ಉಪ್ಪು ನಾವು ತಿನ್ನುವುದರಿಂದ ಹೆಚ್ಚು ಕಡಿಮೆ ಅದು 40% ನಮಗೆ ನಮ್ಮ ದೇಹಕ್ಕೆ ಅದರಿಂದ ಸೋಡಿಯಂ ಸಿಗುತ್ತೆ. ಆದರೆ ಬೇರೆ ಕೆಲವು ವಸ್ತುಗಳಿಂದಲೂ ನಾವು ಸೋಡಿಯಂ ತಿನ್ಬೋದು. ಆದರೆ ಉಪ್ಪನ್ನು ಕಡಿಮೆ ಬಳಸುವವರು, ಕೆಲವರಿಗೆ ರಕ್ತ ಒತ್ತಡ ಇರುವವರು ಉಪ್ಪನ್ನು ಕಡಿಮೆ ಮಾಡ್ತಾರೆ. ಉಪ್ಪನ್ನು ತೀರಾ ಕಡಿಮೆ ಮಾಡಿದಾಗ ಅದು ಅವರಲ್ಲಿ ಸೋಡಿಯಂನ ಕೊರತೆಯನ್ನು ಉಂಟು ಮಾಡುತ್ತದೆ. ಹಾಗೆ ಸೋಡಿಯಂ ಉಪ್ಪನ್ನು ಕಡಿಮೆ ಮಾಡುವವರು ನೀರನ್ನು ಕಡಿಮೆ ಪ್ರಮಾಣದಲ್ಲಿ ಕುಡಿಬೇಕು. ಒಂದೇ ಸರಿಗೆ ಹೆಚ್ಚು ಹೆಚ್ಚು ನೀರು ಕುಡಿಯುವುದು ಸಹ ಸೋಡಿಯಂನ ಅಂಶ ಕಡಿಮೆ ಆಗಲು ಕಾರಣವಾಗುತ್ತದೆ. ಅದು ಯಾಕಂದರೆ ಸೋಡಿಯಂ ನೀರಿನಲ್ಲಿ ಬೆರೆತು ಅದು ಹೆಚ್ಚಿನ ಪ್ರಮಾಣದಲ್ಲಿ ಹೊರಗೆ ಹೋಗುತ್ತದೆ. ಇನ್ನು ಕೆಲವರಿಗೆ ಈ ಕಿಡ್ನಿ ರೋಗ, ಕಿಡ್ನಿ ಕಾಯಿಲೆ ಇರುವಂಥವರು, ಅಂದರೆ ಮೂತ್ರಾಶಯ ರೋಗ ಇರುವಂಥವರಿಗೆ, ರಕ್ತ ಒತ್ತಡ ಇರುವವರಿಗೆ, ಅದಕ್ಕೆ ಬೇಕಾದ ಔಷಧಿ ತಗೊಳ್ತಾ ಇರುವವರಿಗೆ ಎಲ್ಲವೂ ಅವರ ಸೋಡಿಯಂನ ಕೊರತೆ ಕಂಡುಬರುತ್ತದೆ. ಯಾಕೆ ಸೋಡಿಯಂನ ಕೊರತೆ ಕಂಡುಬರುತ್ತೆ ಅಂದರೆ, ಅದೆಲ್ಲವೂ ಅವರ ನೀರಿನ ಅಂಶ ಕಡಿಮೆ ಆದ ನೀರಿನ ಜೊತೆಯಲ್ಲಿ ಇದೆಲ್ಲವೂ ಹೊರಗೆ ಹೋಗುತ್ತದೆ. ಹಾಗೆ ಹೊರಗೆ ಹೋಗುವುದರಿಂದ ಅವರಲ್ಲಿ ಸೋಡಿಯಂ ಕೊರತೆ ಕಡಿಮೆ ಆಗುತ್ತೆ, ಸೋಡಿಯಂ ಕೊರತೆ ಹೆಚ್ಚಾಗುತ್ತದೆ. ಅಂದರೆ ಯಾವುದೇ ಒಂದು ಚಿಕಿತ್ಸೆಗೂ ಸ್ಪಂದಿಸದ ಸ್ಥಿತಿಯಲ್ಲಿ ಬರುವುದರಿಂದ ಸಾವು ಸಂಭವಿಸಬಹುದು. ಇದ್ದಕ್ಕಿದ್ದ ಹಾಗೆ ಸೋಡಿಯಂ ಕಡಿಮೆ ಆಗುವುದೇ ಹೆಚ್ಚು ಅಪಾಯ. ಕೆಲವರಿಗೆ ಮೊದಲು ಮೊದಲು ಈ ಥರ ನಾನು ಹೇಳಿದಂತಹ ಚಿಹ್ನೆಗಳು ಅಂದರೆ ಆ ಸಿಂಪ್ಟಮ್ಸ್ ಇರುತ್ತಲ್ಲ, ವಾಕರಿಕೆ, ರಕ್ತ ಒತ್ತಡ ಹೆಚ್ಚಾಗುವುದು, ತಲೆನೋವು, ದಣಿವು, ನಿದ್ರೆ ಇಲ್ಲದೆ ಇರುವುದು ಮುಂತಾದ ಕಾರಣಗಳು ಕಂಡು ಬಂದಾಗ ನೀವು ಸರಿಯಾದ ಚಿಕಿತ್ಸೆ ಮಾಡ್ತಾ ಇದ್ದರೆ ಅವರಲ್ಲಿ ಅಂತಹ ಅಪಾಯದ ಸ್ಥಿತಿ ಹೋಗುವುದಿಲ್ಲ. ಆದರೆ ಇದ್ದಕ್ಕಿದ್ದಾಗಿ ಕೆಲವರಲ್ಲಿ ಇದು ಕಂಡುಬರುತ್ತದೆ. ಇದ್ದಕ್ಕಿದ್ದಾಗಿ, ಯಾಕಂದರೆ ಕೆಲವರಿಗೆ ವಾಂತಿ ಭೇದಿಯಾಗಿ ಇಂತಹ ನೀರಿನ ಅಂಶ ಎಲ್ಲ ಹೊರಗೆ ಹೋದಾಗ ಅವರಿಗೆ ಇಂತಹ ಸ್ಥಿತಿಯಲ್ಲಿ ತಲುಪಬಹುದು. ಅದಕ್ಕೆ ಅಂಥವರು ಆದ ಕೂಡಲೇ ವಾಂತಿ ಭೇದಿ ಆಗ್ತಾಯಿದ್ದವರಿಗೆ ORS ಅಂತ ಒಂದು ಮಿಶ್ರಣವನ್ನು ಜ್ಯೂಸ್ ಮಾಡಿ ಕೊಡೋದು, ಅಂದರೆ ಒಂದು ನೀರಿಗೆ ಹಾಕಿ ಅದನ್ನು ಕೊಡೋದು ಒಳ್ಳೆಯದು. ಯಾಕಂದರೆ ಅದರಲ್ಲಿ ಉಪ್ಪಿನ ಅಂಶ ಇರುತ್ತೆ, ಸಿಹಿನೂ ಇರುತ್ತೆ, ಅದರಿಂದಾಗಿ ಅದು ಹೆಚ್ಚು ಉಪಯೋಗಕ್ಕೆ ಬರುತ್ತದೆ. ಅದೇ ಇಲ್ಲದ ಅಂತಹ ಕೆಲಸಗಳು ಮಾಡದೇ ಇದ್ದಾಗ ಕೊನೆಗೆ ಅದು ಅಪಾಯದ ರೀತಿಯ ಗುಣಪಡಿಸಲಾಗದಂತಹ ಒಂದು ಸ್ಥಿತಿಗೆ ತಲುಪಿ ನಮ್ಮ ದೇಹವೇ ಅದಕ್ಕೆ ಸ್ಪಂದಿಸದಿದ್ದಂಥ ಸ್ಥಿತಿ ಬರುತ್ತೆ. ಅಂದರೆ ಈಗ ನಾನು ಹೇಳಿದಲ್ಲ, ಉಪ್ಪಿನಿಂದ ಸೋಡಿಯಂ 50ರಷ್ಟು, 40ರಷ್ಟು, ಶೇಕಡ 40ರಷ್ಟು ಸಿಗುತ್ತೆ. ಈ ಕರಳು ರೋಗ, ಕಿಡ್ನಿ ರೋಗ ಮುಂತಾದ ಸಮಸ್ಯೆಗಳಿಂದ ಹಾಗೂ ಜಲಾಂಶ ಹೆಚ್ಚಾಗಲು ದೇಹದಲ್ಲಿ ಹೆಚ್ಚಾದಾಗ ಜಲಾಂಶ, ಕೆಲವರು ನಾನು ನೀರೇ ಕುಡಿದಿಲ್ಲ ಅಂಥೇಳಿ ಇದ್ದಕ್ಕಿದ್ದಾಗ 1-1.5 ಲೀಟ್ರ್ ಒಂದು ಒಟ್ಟಿಗೆ ಕುಡಿಯುವುದುಂಟು. ಆ ರೀತಿ ನೀರು ಕುಡಿಯೋದು ಸಹ ಸೋಡಿಯಂ ಕೊರತೆ ಕಾಣಿಸಿಕೊಳ್ಳಲು ಕಾರಣವಾಗುತ್ತದೆ. ಈ ಸೋಡಿಯಂ ಕೊರತೆ ಎದುರಾದಾಗ ಅವರಲ್ಲಿ ಸ್ವಲ್ಪ ದಿನದಲ್ಲೇ ಇಂತಹ ಸಮಸ್ಯೆಗಳು ಹೆಚ್ಚಾಗುತ್ತೆ. ಅದರಿಂದ ಒಟ್ಟಿಗೆ ನೀರನ್ನು ಕುಡಿಬಾರದು. ಕುಡಿಯೋತ್ತಿಗೆ ಸ್ವಲ್ಪ ಸ್ವಲ್ಪವೇ ನೀರು ಕುಡಿಬೇಕು. ಜಲಾಂಶ ನಮ್ಮ ದೇಹದಲ್ಲಿ ಹೆಚ್ಚಾಗಲು ಬಿಡಬಾರದು. ಅಂದರೆ ಎಷ್ಟು ಬೇಕೋ ಅಷ್ಟು ನೀರನ್ನು ಮಾತ್ರ ನಾವು ಕುಡಿಬೇಕು. ಬಾಯಾರಿದಾಗ ಮಾತ್ರ ನೀರು ಕುಡಿಬೇಕು, ಸುಮ್ಮನೆ ಸುಮ್ಮನೆ ನೀರನ್ನು ಕುಡಿಬಾರದು. ಅಂದರೆ ಇದನ್ನೆಲ್ಲ ಮಾಡಿದಾಗ ಏನು, ಸೋಡಿಯಂ ಕಡಿಮೆ ಆದಾಗ ಬರೀ ನೀರಿನಿಂದ ನೀರು ಕಡಿಮೆ ಕುಡಿದು ನಮ್ಮ ಸೋಡಿಯಂ ಕಡಿಮೆ ಮಾಡ್ಕೋಬಹುದು ಅಂತ ನೀವು ತಿಳ್ಕೊಳ್ತೀರಿ. ಹಾಗಲ್ಲ, ಸೋಡಿಯಂ ಕಡಿಮೆ ಮಾಡೋಕ್ಕೆ ನಿಮ್ಮ ಆಹಾರ ಕ್ರಮವು ಉತ್ತಮವಾಗುತ್ತೆ. ನೀವು ಹಣ್ಣುಗಳನ್ನ ತಿನ್ನಿ. ಯಾವುದು ಮಾವಿನ ಹಣ್ಣು, ಆಪಲ್ ಅಂದರೆ ಸೇಬು, ಅದು ಸೀಬೆ ಹಣ್ಣು ಅಂದರೆ ಪೇರಲೆ ಹಣ್ಣು, ಅಂತಹ ಹಣ್ಣುಗಳಲ್ಲಿ ಹೇರಳವಾಗಿದೆ. ಅನಾನಸ್ ಹಣ್ಣಲ್ಲಿ ಹೇರಳವಾಗಿದೆ, ಅದರಿಂದ ನಮಗೆ ಸಿಗುತ್ತೆ. ಹಾಗೆಯೇ ಕ್ಯಾರೆಟು, ಬೀಟ್ರೂಟು ಮುಂತಾದ ತರಕಾರಿಗಳಿಂದಲೂ ನಮಗೆ ಸೋಡಿಯಂ ಹೆಚ್ಚಾಗಿ ಸಿಗುತ್ತದೆ. ಸೋಡಿಯಂ ಯಾವ ಕಡಿಮೆ ಆಯಿತು ಅಂದರೆ, ಕೊರತೆ ಬಂತು ಕಾಣಿಸ್ತು ಅಂದರೆ ಅದಕ್ಕೆ ಬೇಕಾದ ಔಷಧ ಇದೆ, ಇಂಜೆಕ್ಷನ್ಗಳಿದೆ, ಚುಚ್ಚುಮದ್ದಿನ ಮೂಲಕ ಸೋಡಿಯಮನ್ನು ಕೊಡಬೇಕಾಗುತ್ತೆ. ಇದನ್ನೆಲ್ಲವನ್ನು ತಿಳಿಬೇಕಾದರೆ ತಜ್ಞ ವೈದ್ಯರಲ್ಲಿ ಹೋಗಬೇಕು. ತಜ್ಞ ವೈದ್ಯರು ಅದನ್ನು ಪರೀಕ್ಷೆ ಮಾಡಿ ಅದಕ್ಕೆ ಟೆಸ್ಟ್ ಮಾಡಿ ಸೋಡಿಯಂನ ಯಾವ ಪ್ರಮಾಣದಲ್ಲಿ ನಿಮ್ಮ ದೇಹದಲ್ಲಿ ಇದೆ ಎಂಬುದನ್ನು ತಿಳಿದುಕೊಂಡು ಅದಕ್ಕೆ ಬೇಕಾದಂತಹ ಚಿಕಿತ್ಸೆಯನ್ನು ನಿರ್ಧರಿಸುತ್ತಾರೆ. ಅಂದರೆ ಇಂತಹ ಸಮಸ್ಯೆಗಳು ಬರ್ಬೋದು. ಅಂದರೆ ಇಂತಹ ಸಮಸ್ಯೆಗಳು ನಾನು ಮೊದಲೇ ಹೇಳಿದಂತಹ ಚಿಹ್ನೆಗಳು ನಿಮ್ಮಲ್ಲಿ ಯಾರಲ್ಲಾದರೂ ಇದ್ದರೆ ಅದಕ್ಕೆ ಕೂಡಲೇ ನೀವು ಡಾಕ್ಟ್ರನ್ನು ನೋಡಿ ನೀವು ಚಿಕಿತ್ಸೆ ಪಡೆಯುವುದು ಉತ್ತಮವಾಗಿರುತ್ತದೆ. ಹಾಗೆ ನೋಡಿ, ಈಗ ನೀವು ಕನ್ಫ್ಯೂಷನ್ ಏನಾದರೂ ನಿಮಗೆ ಮನಸ್ಸಿಗೆ ಬಂದಾಗ, ಕನ್ಫ್ಯೂಷನ್ ಅಥವಾ ಏನಾದರೂ ಕನ್ಫ್ಯೂಷನ್ ಬರ್ಬೋದು, ಅಥವಾ ನಿಮ್ಮ ಮನಸ್ಸಿನ ಭಾವನೆಗಳು ಬದಲಾಗ್ತಾ ಇರೋದಂಗೆ ನಿಮಗೆ ಅನಿಸಿದರೆ, ಅಥವಾ ನಿಮ್ಮ ಪಕ್ಕದಲ್ಲಿರುವವರಿಗೆ ಅನಿಸಿದರೆ, ನಿಮ್ಮ ಸಂಬಂಧಿಕರಲ್ಲಿ ಯಾರಿಗೋ ಅಂತ ಅನಿಸಿದರೆ ನೀವು ಕೂಡಲೇ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡಿಸುವುದು ಒಳ್ಳೆಯದು. ಇಲ್ಲದಿದ್ದರೆ ಮುಂದೆ ಅದು ಬೆಳೆದು ನಿಮ್ಮ ಜೀವನದಲ್ಲಿ ಇಲ್ಲ ಅಂತಹ ಹಲವಾರು ಸಮಸ್ಯೆಗಳು ಕಾಣಿಸಿಕೊಂಡು ನಿಮಗೂ ನಿದ್ರೆ ಬರೋದಿಲ್ಲ, ಪಕ್ಕದಲ್ಲಿರುವವರಿಗೂ ನಿದ್ರೆ ಬರೋದಿಲ್ಲ, ಅವರಿಗೂ ರೋಗ ಇರುವವರಿಗೂ ನಿದ್ರೆ ಬರೋದಿಲ್ಲ, ರೋಗಿಗಳ ಪಕ್ಕದಲ್ಲಿ ವಾಸವಾಗಿರುವಂಥವರಿಗೂ ನಿದ್ದೆ ಬರದಂತಹ ಸ್ಥಿತಿ ಹಾಗೂ ಹಲವು ರೀತಿಯ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಕ್ರಮೇಣ ಇಂತಹ ಪರಿಸ್ಥಿತಿ ಬೆಳೆದು ಅವರು ಹೈಪೋನೋಟ್ರಿಯಾದಿಂದಾಗಿ ಪ್ರಾಣವನ್ನೇ ಕಳೆದುಕೊಳ್ಳಬೇಕಾದಂತಹ ಸಮಸ್ಯೆ ಎದುರಾಗಬಹುದು. ಅಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಮನುಷ್ಯನ ನಿಯಂತ್ರಣ ಮಾಡುವಂತಹ ಮೆದುಳು ಅಂದರೆ ಬ್ರೈನಿಗೆ ಬೇಕಾದಂತಹ ಸೋಡಿಯಂ ಸಿಗದೇ ಇದ್ದಾಗ ಇಂತಹ ಅಪಾಯದ ಸೂಚನೆಗಳು ನಮಗೆ ಕಂಡುಬರುತ್ತದೆ. ಅಂದ ರೀತಿ ನಮ್ಮ ಮನಸ್ಸನ್ನು ನಾವು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಾವು ಏನು ಹೇಳ್ತೀವೋ, ನಾವು ಏನು ಮಾಡ್ತೀವೋ ಅನ್ನೋದು ನಮಗೆ ಗೊತ್ತಾಗದಂಥ ಒಂದು ಕನ್ಫ್ಯೂಷನ್ ಆಗಿ ನಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಕುಂಟಾಗುತ್ತದೆ. ನಾವು ಮಾಡುವುದು ನಮ್ಮ ಅಕ್ಕಪಕ್ಕದಲ್ಲಿರುವ ಜನರೊಂದಿಗೆ ಕೋಪದಿಂದ ಮಾತಾಡುವುದು, ಇಲ್ಲ ಅವರೇನೋ ಹೇಳಿದ್ರೆ ಕೂಡಲೇ ಅಳಲು ಶುರು ಮಾಡೋದು, ಕಿರುಚಾಡುವುದು, ಇಂತಹ ಒಂದು ಲಕ್ಷಣಗಳು ನಿಮ್ಮಲ್ಲಿ ಯಾರಿಗಾದರೂ ಕಂಡು ಬಂದರೆ ಅದಕ್ಕೆ ಸೋಡಿಯಂನ ಕೊರತೆ ಇರಬಹುದೇ ಎಂಬುದನ್ನು ತಜ್ಞರಾದ ವೈದ್ಯರಲ್ಲಿಗೆ ಹೋಗಿ ಚಿಕಿತ್ಸೆ ಪಡೆಯುವುದು ಅವಶ್ಯಕ ಎಂಬುದನ್ನು ಪ್ರತಿಯೊಬ್ಬರೂ ನೆನಪಿನಲ್ಲಿಟ್ಟಬೇಕಾದಂಥ ವಿಷಯ. ಅಂದರೆ ಹೈಪೋನೋಟ್ರಿಯಾ ಎಂಬ ಈ ಒಂದು ಸಮಸ್ಯೆ ಅಂದರೆ ಸೋಡಿಯಂನ ಕೊರತೆ, ಸೋಡಿಯಂ ಕೊರತೆ. ನೀವು ಕಲ್ಲುಪ್ಪನ್ನು ಉಪಯೋಗಿಸುವುದು ಹೆಚ್ಚು ಉಪಯುಕ್ತ ಅಂತ ಹೇಳ್ತಾರೆ. ಪುಡಿ ಉಪ್ಪಿಗಿಂತಲೂ ಕಲ್ಲುಪ್ಪನ್ನು ಹೆಚ್ಚಾಗಿ ಬಳಸುವುದರಿಂದ ಸೋಡಿಯಂನ ಅಂಶ ಹೆಚ್ಚಾಗಿ ಸಿಗುತ್ತದೆ ಎಂದು ಹೇಳ್ಬೋದು. ಆದರೆ ಈ ಯಾರಿಗೆ ವಾಂತಿ ಭೇದಿಯಾಗಿ ನಿರ್ಜಲ ಅಂತಹ ಮೈ ನಿರ್ಜಲವಾದಂತಹ ಒಂದು ಸ್ಥಿತಿಗೆ ಬಂದರೆ ನೀವು ORSನ್ನು ಕೂಡಲೇ ಕೊಡಬೇಕಾಗುವುದು ಅವಶ್ಯಕ. ಇಲ್ಲದಿದ್ದರೆ ಅವರಿಗೆ ಹೈಪೋನೋಟ್ರಿಯಾ ಎಂಬ ಸ್ಥಿತಿಗೆ ತಲುಪಿ ಅಪಾಯವು ಎದುರಾಗುವಂಥ ಸಾಧ್ಯತೆ ಇದೆ. ಅದು ಹಾಗೆಯೇ ನೀವು ಪ್ರತಿಯೊಂದು ನಿಮ್ಮ ಆಹಾರದಲ್ಲಿ ಸೋಡಿಯಂ ಸಿಗುವಂತಹ ಹಲವಾರು ಹಣ್ಣು, ತರಕಾರಿಗಳು ಹಾಗೂ ಸಮುದ್ರ ಮೀನುಗಳು ಎಲ್ಲವೂ ಇದೆ. ಅದನ್ನು ನೀವು ಹೆಚ್ಚಾಗಿ ಬಳಸುವುದು ಸಹ ಉತ್ತಮವಾದ ನಿಮ್ಮ ಸೋಡಿಯಂ ಕೊರತೆಯನ್ನು ನೀಗಿಸಲು ಸಹಾಯಕವಾಗುವಂತಹ ಅಂಶಗಳು ಅದರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಅಂತಹ ಆಹಾರ ಕ್ರಮವನ್ನು ರೂಢಿಸಿಕೊಳ್ಳುವುದರಿಂದ ನಿಮಗೆ ಎದುರಾಗಬಹುದಾದ ಸೋಡಿಯಂನ ಕೊರತೆಯನ್ನು ನೀಗಿಸಿ ನಿಮ್ಮ ಆರೋಗ್ಯವನ್ನು ಸರಿಯಾಗಿಟ್ಟುಕೊಂಡು ರಾತ್ರಿ ಸುಖವಾಗಿ ನಿದ್ದೆ ಮಾಡಿ ಜನರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಬೆರೆಯಲು ಸಾಧ್ಯವಾಗುತ್ತದೆ ಎಂಬುದನ್ನು ತಿಳ್ಕೋಬೇಕು. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಅಂತಹ ವಿಚಾರಗಳು ಇನ್ನೂ ಎಷ್ಟು ತಿಳಿಯಬೇಕಂದರೆ ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಸುಖವಾಗಿರಬಹುದು. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ. Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಹಾಗೂ ಲೈಕ್ ಮಾಡಿ ಶೇರ್ ಮಾಡಲು ಮರೆಯಬೇಡಿ.